ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಅಂಗೀಕಾರಗೊಂಡ ವಕ್ಫ್ ವಿಧೇಯಕ ಕಾನೂನು ದೇಶದಲ್ಲಿಯೇ ಚರ್ಚೆಗೆ ಕಾರಣವಾಗಿದೆ. ಹೊಸ ವಕ್ಫ್ ತಿದ್ದುಪಡಿ ಮಸೂದೆ 2025ರಲ್ಲಿ ಆದ ಬದಲಾವಣೆಗಳೇನು? ಮೊದಲನೇದಾಗಿ, ವಕ್ಫ್ ಎಂದರೇನು? ವಕ್ಫ್ ಎಂಬುದು ಇಸ್ಲಾಮಿಕ್ ಸಂಪ್ರದಾಯದಲ್ಲಿ ಮುಸ್ಲಿಮರು ತಮ್ಮ ಆಸ್ತಿಯನ್ನು, ಭೂಮಿ, ಕಟ್ಟಡ ಅಥವಾ ಇತರ ಸಂಪತ್ತನ್ನು ಧಾರ್ಮಿಕ ಅಥವಾ ದತ್ತಿ ಉದ್ದೇಶಗಳಿಗಾಗಿ ಶಾಶ್ವತವಾಗಿ ಸಮರ್ಪಿಸುವ ಪದ್ಧತಿ. ಉದಾಹರಣೆಗೆ, ಮಸೀದಿಗಳು, ಮದರಸಗಳು, ಆಸ್ಪತ್ರೆಗಳು, ಕಬ್ರಸ್ಥಾನಗಳು ಅಥವಾ ಆಶ್ರಯ ಸ್ಥಳಗಳು. ಒಮ್ಮೆ ವಕ್ಫ್ ಆಗಿ ಮೀಸಲಾದ ಆಸ್ತಿ ಇಸ್ಲಾಮಿಕ್ ಧಾರ್ಮಿಕ ಸೊತ್ತಾಗಿ ಪರಿವರ್ತನೆಯಾಗುತ್ತದೆ ಮತ್ತು ಸಮುದಾಯದ ಒಳಿತಿಗಾಗಿ ಶಾಶ್ವತವಾಗಿ ಬಳಸಲಾಗುತ್ತದೆ. ಭಾರತದಲ್ಲಿ ವಕ್ಫ್ ಆಸ್ತಿಗಳು 9.4 ಲಕ್ಷ ಎಕರೆಗಿಂತ ಹೆಚ್ಚು ವಿಸ್ತಾರವಾಗಿದ್ದು, ಸುಮಾರು 14 ಬಿಲಿಯನ್ ಡಾಲರ್ ಮೌಲ್ಯವಿದೆ. ಇದು ರೈಲ್ವೆ ಮತ್ತು ಸೇನೆಯ ನಂತರ ದೇಶದ ಮೂರನೆಯ ಅತಿದೊಡ್ಡ ಭೂಮಾಲೀಕತ್ವವಾಗಿದೆ. 1995ರ ವಕ್ಫ್ ಕಾಯ್ದೆ ಅಡಿಯಲ್ಲಿ ರಾಜ್ಯ ವಕ್ಫ್ ಮಂಡಳಿಗಳು ಮತ್ತು ಕೇಂದ್ರ ವಕ್ಫ್ ಸಮಿತಿಯು ಇದನ್ನು ಇಸ್ಲಾಮಿಕ್ ತತ್ವಗಳಿಗೆ ಅನುಗುಣವಾಗಿ ನಿರ್ವಹಿಸುತ್ತವೆ. ಇನ್ನು ಹೊಸ ವಕ್ಫ್ ತಿದ್ದುಪಡಿ ಕಾಯ್ದೆ ಏನು? ಏಪ್ರಿಲ್ 2025ರಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಅಂಗೀಕರಿಸಲಾದ ಈ ಹೊಸ ಮಸೂದೆಯು 1995ರ ಕಾಯ್ದೆಯನ್ನು UMID ಎಂದು ಮರುನಾಮಕರಣ ಮಾಡಿ 40ಕ್ಕೂ ಹೆಚ್ಚು ತಿದ್ದುಪಡಿಗಳನ್ನು ತರುತ್ತದೆ. ಇದರಲ್ಲಿ ಪ್ರಮುಖ ಬದಲಾವಣೆಗಳು: ಮುಸ್ಲಿಮೇತರರ ಸೇರ್ಪಡೆ. ಕೇಂದ್ರ ವಕ್ಫ್ ಸಮಿತಿ ಮತ್ತು ರಾಜ್ಯ ವಕ್ಫ್ ಮಂಡಳಿಗಳಲ್ಲಿ ಕನಿಷ್ಠ ಇಬ್ಬರು ಮುಸ್ಲಿಮೇತರರು ಇರಬೇಕು. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯು ಮುಸ್ಲಿಮರಾಗಿರುವ ಅಗತ್ಯವಿಲ್ಲ. ವಕ್ಫ್ ಬೈ ಯೂಸರ್ ರದ್ದು. ದೀರ್ಘಕಾಲ ಧಾರ್ಮಿಕ ಉಪಯೋಗದಲ್ಲಿದ್ದ ಆಸ್ತಿಗಳು ದಾಖಲೆ ಇಲ್ಲದಿದ್ದರೆ ವಕ್ಫ್ ಎಂದು ಗುರುತಿಸಲಾಗುವುದಿಲ್ಲ. 5 ವರ್ಷದ ನಿಯಮ. ಕನಿಷ್ಠ 5 ವರ್ಷಗಳಿಂದ ಇಸ್ಲಾಂ ಅನುಸರಿಸುವವರು ಮಾತ್ರ ವಕ್ಫ್ ಸೃಷ್ಟಿಸಬಹುದು ಮತ್ತು ವಕ್ಫ್ಗಾಗಿ ಭೂಮಿಯನ್ನು ದಾನ ಮಾಡಬಹುದು. ಜಿಲ್ಲಾಧಿಕಾರಿಗಳ ಅಧಿಕಾರ. ವಿವಾದಿತ ವಕ್ಫ್ ಆಸ್ತಿಗಳ ಮಾಲೀಕತ್ವವನ್ನು ಜಿಲ್ಲಾಧಿಕಾರಿಗಳು ನಿರ್ಧರಿಸುತ್ತಾರೆ. ಅದನ್ನು ಸರ್ಕಾರಿ ಆಸ್ತಿ ಎಂದು ಕೂಡ ವರ್ಗೀಕರಿಸಬಹುದು. 6 ತಿಂಗಳ ಆನ್ಲೈನ್ ನೋಂದಣಿ. ಎಲ್ಲ ವಕ್ಫ್ ಆಸ್ತಿಗಳನ್ನು ಆನ್ಲೈನ್ ಪೋರ್ಟಲ್ನಲ್ಲಿ 6 ತಿಂಗಳಲ್ಲಿ ನೋಂದಾಯಿಸಬೇಕು. ಇನ್ನು ಈ ಕಾಯ್ದೆಯಿಂದ ಮುಸ್ಲಿಮರಿಗೆ ಉಂಟಾಗುವ ಸಮಸ್ಯೆಗಳು. ಈ ಕಾಯ್ದೆ ಭಾರತದ ಮುಸ್ಲಿಮರ ಧಾರ್ಮಿಕ ಮತ್ತು ಸಾಮಾಜಿಕ ಆರ್ಥಿಕ ಜೀವನಕ್ಕೆ ಗಂಭೀರ ಸವಾಲು ಒಡ್ಡುತ್ತದೆ. ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಒತ್ತಡ. ಸಂವಿಧಾನದ 26ನೇ ವಿಧಿಯಡಿ ಧಾರ್ಮಿಕ ಸಮುದಾಯಗಳಿಗೆ ತಮ್ಮ ವ್ಯವಹಾರ ನಿರ್ವಹಿಸುವ ಹಕ್ಕು ಇದೆ. ಆದರೆ ಮುಸ್ಲಿಮೇತರರ ಸೇರ್ಪಡೆಯಿಂದ ಇಸ್ಲಾಮಿಕ್ ಕಾನೂನಿನ ತಿಳುವಳಿಕೆ, ಕಾಳಜಿ ಇಲ್ಲದವರು ರಾಜಕೀಯ ಪ್ರೇರಿತವಾಗಿ ವಕ್ಫ್ ನಿರ್ಧಾರಗಳ ಮೇಲೆ ಪ್ರಭಾವ ಬೀರಬಹುದು. ಪುರಾತನ ಆಸ್ತಿಗಳ ನಷ್ಟ. ವಕ್ಫ್ ಬೈ ಯೂಸರ್ ರದ್ದತಿಯಿಂದ ಶತಮಾನಗಳಷ್ಟು ಹಳೆಯ ಮಸೀದಿಗಳು, ದರ್ಗಾಗಳಂತಹ ಸ್ಥಳಗಳು ದಾಖಲೆ ಇಲ್ಲದೆ ಸರ್ಕಾರದ ಕೈಗೆ ಸಿಗಬಹುದು. 58,889 ಆಸ್ತಿಗಳು ಅತಿಕ್ರಮಣದಲ್ಲಿದ್ದು, 4.35 ಲಕ್ಷ ಆಸ್ತಿಗಳ ಸ್ಥಿತಿ ಅಜ್ಞಾತವಾಗಿದೆ. ಹೊಸ ವಕ್ಫ್ ಸೃಷ್ಟಿಗೆ ಅಡೆತಡೆ. 5 ವರ್ಷದ ನಿಯಮವು ಹೊಸದಾಗಿ ಇಸ್ಲಾಂ ಸ್ವೀಕರಿಸಿದವರನ್ನು ತಡೆಯುತ್ತದೆ. ದತ್ತಿಗಾಗಿ ಆಸ್ತಿ ಸಮರ್ಪಿಸುವ ಇಸ್ಲಾಮಿಕ್ ಸಂಪ್ರದಾಯಕ್ಕೆ ಹಾನಿಯಾಗುತ್ತದೆ. ಅಧಿಕಾರಶಾಹಿ ಹಸ್ತಕ್ಷೇಪ. ವಕ್ಫ್ ಮಂಡಳಿಗಳ ಬದಲು ಜಿಲ್ಲಾಧಿಕಾರಿಗಳಿಗೆ ಅಧಿಕಾರ ನೀಡುವುದರಿಂದ ರಾಜಕೀಯ ಪ್ರಭಾವ ಅಥವಾ ಪಕ್ಷಪಾತ ಸಂಭವಿಸಬಹುದು. ಸಾಮಾಜಿಕ ಆರ್ಥಿಕ ಹಿನ್ನಡೆ. ವಕ್ಫ್ ಆಸ್ತಿಗಳು ಶಿಕ್ಷಣ, ಆರೋಗ್ಯ ಮತ್ತು ಬಡತನ ನಿವಾರಣೆಗೆ ಹಣಕಾಸು ಒದಗಿಸುತ್ತವೆ. ಇವು ದುರ್ಬಲವಾದರೆ ಬಡ ಮುಸ್ಲಿಮರ ಜೀವನ ಮತ್ತಷ್ಟು ಕಷ್ಟವಾಗಬಹುದು.
ಇನ್ನು ಇದಕ್ಕೆ ಕಾನೂನು ಪರಿಹಾರಗಳು. ಕಾಯಿದೆ ಅಂಗೀಕಾರವಾದರೂ ಮುಸ್ಲಿಮರು ತಮ್ಮ ಹಕ್ಕುಗಳನ್ನು ರಕ್ಷಿಸಲು ಕಾನೂನು ಮಾರ್ಗಗಳನ್ನು ಬಳಸಬಹುದು. ಅದು ಹೇಗೆ ಅಂತೀರಾ? ಒಂದು, ಸುಪ್ರೀಂ ಕೋರ್ಟ್ನಲ್ಲಿ ಸವಾಲು. All India Muslim Personal Law ಬೋರ್ಡ್ನಂತಹ ಸಂಸ್ಥೆಗಳು ಕಾಯ್ದೆಯ ಸಾಂವಿಧಾನಿಕತೆಯನ್ನು ಪ್ರಶ್ನಿಸಬಹುದು. ಪರಿಚ್ಛೇದ 26 ಧಾರ್ಮಿಕ ಸ್ವತಂತ್ರ ಉಲ್ಲಂಘನೆ, ಮುಸ್ಲಿಮೇತರರ ಸೇರ್ಪಡೆ. ಪರಿಚ್ಛೇದ 14 ಸಮಾನತೆ, 5 ವರ್ಷದ ನಿಯಮ ಮತ್ತು ಇತರ ಧರ್ಮಗಳಿಗೆ ಇದೇ ರೀತಿಯ ನಿಯಮ ಇಲ್ಲ. ಪರಿಚ್ಛೇದ 25 ಧರ್ಮ ಪಾಲನೆ, ವಕ್ಫ್ ಸೃಷ್ಟಿಗೆ ಇದು ಕೂಡ ತಡೆ ನೀಡುತ್ತದೆ. 2, PIL ಸಲ್ಲಿಕೆ. ಆಸ್ತಿ ನಷ್ಟದ ಪ್ರಕರಣಗಳನ್ನು ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟಿಗೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ಮೂಲಕ ಮಂಡಿಸಿ ಬಡ ಮುಸ್ಲಿಮರಿಗೆ ಆಗುವ ಅನನುಕೂಲತೆಯನ್ನು ಎತ್ತಿ ತೋರಿಸಬಹುದು. ಇನ್ನು ತಡೆಯಾಜ್ಞೆ ಪಡೆಯುವುದು. ಜಿಲ್ಲಾಧಿಕಾರಿಗಳು ವಕ್ಫ್ ಆಸ್ತಿಯನ್ನು ಮರುವರ್ಗೀಕರಿಸಿದರೆ ಹೈಕೋರ್ಟ್ನಲ್ಲಿ ತಡೆಯಾಜ್ಞೆ ಪಡೆದು ತಾತ್ಕಾಲಿಕ ರಕ್ಷಣೆ ಖಚಿತಪಡಿಸಿಕೊಳ್ಳಬಹುದು. ಇನ್ನು ನಾಲ್ಕನೇದಾಗಿ ಆಸ್ತಿ ದಾಖಲಾತಿ. 6 ತಿಂಗಳ ಗಡುವಿನಲ್ಲಿ ಎಲ್ಲ ವಕ್ಫ್ ಆಸ್ತಿಗಳನ್ನು ಆನ್ಲೈನ್ನಲ್ಲಿ ನೋಂದಾಯಿಸಿ, ಸಮುದಾಯದಲ್ಲಿ ಕಾನೂನು ಸಹಾಯ ತಂಡಗಳನ್ನು ರಚಿಸಿ ತೀರ್ಪುಗಳ ವಿರುದ್ಧ ಮೇಲ್ಮನವಿ ಸಲ್ಲಿಸಬಹುದು. ಇನ್ನು ಐದನೇದಾಗಿ ರಾಜಕೀಯ ಒತ್ತಡ. ಸಮಾನ ಮನಸ್ಕ ಸಂಘಟನೆಗಳು ವಿರೋಧ ಪಕ್ಷಗಳ ಸಹಕಾರಗಳೊಂದಿಗೆ ಕಾಯ್ದೆ ತಿದ್ದುಪಡಿ ಅಥವಾ ರದ್ದತಿಗೆ ಒತ್ತಾಯಿಸಿ ಜನಾಂದೋಲನಗಳ ಮೂಲಕ ಧ್ವನಿ ಎತ್ತುವುದು. ಈ ಕಾಯ್ದೆ ಕೇವಲ ಕಾನೂನು ಅಲ್ಲ, ಇದು ಭಾರತದ ಮುಸ್ಲಿಮರ ಧಾರ್ಮಿಕತೆ, ಪರಂಪರೆ ಮತ್ತು ಭವಿಷ್ಯಕ್ಕೆ ಸವಾಲು. ಇದರ ಬಗ್ಗೆ ಮಸೀದಿಗಳಲ್ಲಿ, ಮನೆಗಳಲ್ಲಿ, ಸಾಮಾಜಿಕ ಮಾಧ್ಯಮದಲ್ಲಿ ಚರ್ಚಿಸಿ, ಸ್ಥಳೀಯ ವಕ್ಫ್ ಮಂಡಳಿಗಳೊಂದಿಗೆ ಕೈಜೋಡಿಸಿ, ಆಸ್ತಿಗಳನ್ನು ದಾಖಲಿಸಿ, ಕಾನೂನು ಹೋರಾಟಗಳಿಗೆ ಬೆಂಬಲ ನೀಡಬೇಕಾದ ಅನಿವಾರ್ಯತೆ ನಮ್ಮ ಮುಂದೆ ಇದೆ.